ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆದೈತಿ. ನನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಅಂತೂ ಇವತ್ತು ಎದ್ದು ಬೆಳಗ್ಗೆ ಎದ್ದು ನರಿ ಮಕ್ಕ ನೋಡಿನಂತ ಅನ್ಸಕತೈತ್ರಿ ನನಗ. ಬೆಳಗ್ಗೆ ಎದ್ದು ನಮ್ಮ ಚಕ್ಕ ಕಡೆ ಮನಿ ಕನಕಮ್ಮರ ಓಣ್ಯಾಕಂತಂದು ವ್ಯಾಪಾರಕ್ಕಂತ ಹೋಗಿದ್ನ್ಯಾ. ಸಿದ್ದರಾಮೇಶ್ವರ ಕಟ್ಟಿ ಮ್ಯಾಗ ಕುಂತಿದ್ದ. ಬಾರೋ ಪರಮೇಶಿ, ಭಾಳ ದಿವ್ಸಕ್ಕೆ ಬಂದಿಲ್ಲ, ಏನು ಜಾತ್ರೆಗೆ ಏನ್ರ ತಂದೇನ ಸೀರೆ ಪಾರಿ ಅಂತ ಕೇಳಿದ್ನ್ಯಾ. ಸೀರೆ ಪಾರಿ ಎಲ್ಲ ತಂದಿನಪ್ಪ ಅಂತ ಅಂದೆ. ಏನಂತಂದೆ ಅನ್ನ, ಖಡಕ್ ಮುಡಿ ಸೀರೆ, ಮೊಣಕಾಲ ಮುರಿ ಸೀರೆ, ಜಿಗ್ಜಾಗ್ ಜಂಪರ್, ಬಗ್ ಬುಕ್ ಜಂಪರ್, ಜಗ್ಗೇಶ ಪಿಕ್ಚರ್ನಾಗ ಹೊಲ್ಸಿರ್ತಾರಲ್ರಿ ತೋತಾಪುರಿ ಕಟ್ಟಿರೋ ಜಂಪರ್ ಅಂತ ಸ್ಪೆಷಲ್ ಜಂಪರ್ ತಂದೀನಿ ಅಂತ ಹೇಳಿದೆ. ಇಟ್ಟು ಅನ್ಗೊಡ್ದ ಅಂದ್ರೆ ನಮ್ಮ ಶಾಂತವ ಆಯಿ ಹೊರಗಡೆ ಇದ್ದಕ್ಕೆ ಬರ್ರನ ಓಡಿ ಬಂದು, ಅಯ್ಯೋ ನನ್ನ ಮಾವ ಕೊತ್ತಂಬರಿ ರಾಜ ಕೊತ್ತಂಬರಿ ಬೀಜ ಅಂತಂದು, ಬಾರು ನನಗೊಂದು ಎರಡು ಹೆಡಕ್ ಮರಿ ಸೀರೆ ಕೊಡು, ಸೊಂಟ ಮರಿ ಸೀರೆ ಕೊಡು ಅಂತಂದು ಹೇಳಿ ಒಮ್ಮೆ ದಮ್ಗೆ ಜಾತ್ರೆ ವಿಶೇಷ ಅಂತಂದು ನಾಲ್ಕು ಸೀರೆ ನಾಲ್ಕು ಜಂಪರ್ ಒಮ್ಮೆಗೆ ತಗೊಂಡು ಹೇಳ್ರಿ. ಏನೋ ಯಾಕಲ್ಲಿ ನಾಲ್ಕು ಸೀರೆ ನಾಲ್ಕು ಜಂಪರ್ಗೆ ಎರಡೂವರೆ ಸಾವಿರ ರೂಪಾಯಿ ಬಿಲ್ ಆಗೈತಿ. ಏನೋ ಯಾಕಲ್ಲಿ ಇವತ್ತು ಎರಡೂವರೆ ಸಾವಿರ ರೂಪಾಯಿದಾಗ ಒಂದು ಸಾವಿರ ರೂಪಾಯಿ ನಮ್ಮ ಅವ್ವ ಕೊಟ್ರಾತು, ಇನ್ನೊಂದು ಸಾವಿರ ರೂಪಾಯಿ ನಮ್ಮ ಡವ್ ಕೊಟ್ರಾತು. ಏನೋ ಯಾಕಲ್ಲಿ ಐದ್ನೂರು ರೂಪಾಯಿ ನನಗೆ ಪಟ್ಟಿ ಪಾಡಿಗೆ ನಮ್ಮ ಖರ್ಚಿಗೆ ಆತು. ಇರ್ಲಿ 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 ಇರ್ಲಿ. ಪಾರು ಈ ಕಡೆನ ಬರಕತ್ತಾಳಲ್ಲೋ ನಮ್ಮ ಅಮಿತಾಬ್ ಬಚ್ಚನ್ ಮಗಳ. ಬರ್ಲಿ ಬರ್ಲಿ, ಬಂದ್ರ ಸ್ವಲ್ಪ ಧೂಳು ಎಬ್ಬಿಸಿ ಕೈ ಬಿಟ್ರಾತು.
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಮಾವನ ದೂರದೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯನ ದೂರದೇನ. ಮರಿಲಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಮರಿಲಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ. ಪ್ರೀತಿ ಮಾಡಿ ಮರ್ತೋಗಿ ಕಣ್ಣೀರ್ ತಂದ, ನಿನ್ನ ಚಿಂತ್ಯಾಗ ಅನ್ನ ಬಾಗಲ ಮುಚ್ಚಿಲ್ಲ ನಾನಿನ್ನ.
ಬಂದಳ ಬಣ್ಣದ ಬೋರಂಗಿ, ನಾಟಕ ಮಾಡಕ ನಮ್ಮ ನಿಂಗಿ, ಹಚ್ಚಳ ಕೈಗೆ ಮದರಂಗಿ, ಹುಚ್ಚ ಎಬಿಸಳ ಹುಚ್ಚ ಮಂಗಿ, ಹುಡುಗೂರ ಹುಬ್ಬ ಯಾರೇ ಬಂದಂಗ ಕುಣಿಯ ತಾಳು, ಕೈ ಹಿಡಿದು ಎಳೆಯ ತಾಳು, ಸ್ಟೇಜಿನಾಗ ಧೂಳ ಎಬ್ಸ್ಯಾಳು. ಎಳು ಬಣ್ಣದ ಬೋರಂಗಿ ನಾಟಕ ಮಾಡತನ ಮನಂಗಿ, ಹಚ್ಚಳ ಕೈಗೆ ಮದರಂಗಿ, ಉಗಿತಾಳ ಹೆಸರ ಮಂಗಿ. ವರ್ಷಕ್ಕ ಒಮ್ಮೆ ಜಾತ್ರ್ಯಾಗ ನಾಟಕ ಬರ್ತೀವಿ ಊರಾಗ, ಎಟ್ಟ ಕುಡಿದಿ ನಿನ್ನ ಸೋಗ, ಮನಸ ಮಾಡಿನಿ ನಿನ್ನ ಮ್ಯಾಗ, ಮೆತ್ತ ಮಾಡಿನಿ ಮನಸ್ಸಾಗ, ಕುರಿಯ ಬ್ಯಾಡ ಗಿಣಿಯ ಮೂಗ, ನಿನ್ನ ಚಿಂತಕ ಸೋಸ ಏರಿದ ಫುಲ್ಲನಿಸಿದಾಗ, ನಾಟಕ ಮಾತು ಒಂದು ಬರುವುದು ನನ್ನ ತಲೆಯಾಗ. ಓ, ಓ, ಓ.
ನಂದೈತಿಲ್ಲ, ಈಗ ನಾ ಎಬ್ಬಸ್ಬೇಕಲ್ಲ.
ಯಾವ ಯಾವ
ಹಾಕೊಂಡ ಲಂಗ ದೌಣಿ ಅದು ಹೊಂಟರ ನಿಮ್ಮ ಓಣಿ, ಸಿಟಿ ಹೊಡೆದ ಕರಿಯತಿ ಗೆಡ್ಡ ಗಿಣಿಗೆ ಗಿಣಿಗೆ. ಹಾಕೊಂಡ ಲಂಗ ದೌಣಿ ಅದು ಹೊಂಟರ ನಿಮ್ಮ ಓಣಿ, ಸಿಟಿ ಹೊಡೆದ ಕರಿಯತಿ ಗೆಡ್ಡ ಗಿಣಿಗೆ ಗಿಣಿಗೆ. ಹೇ ಹುಟ್ಟಿಟ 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 ಈ ಅದಿ ಅದಿ ಫುಲ್ಲ ತಿಂಡಿ ಗಡಿ ತಿಂಡಿ ಗಡಿ. ಅರೆ ಬೆಟ್ಟಿ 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 ನೀ ಮಗ್ಗದಾರಿ, ಬರುವಂಗ ನಿನ್ನ ಜೋಡಿ ನಿನ್ನ ಜೋಡಿ. ಸೋ ನೈಸ ಕೊಡು ಕಿಸ್ಸ, ಏ ಮಾಡ್ಕೋ ಬ್ಯಾಡ ಮಿಸ್ಸ, ಈ ಪೀಸ ನಿಂಗ ಫಿಕ್ಸ ಮಾಡಿ ಹೇಳ್ತೇನೆ ಪ್ರಾಮಿಸ ಮಾವ.
ಏನು ಗಿಚ್ಚ ಕುಣಿತಾಳೋ ಯಪ್ಪ ತಕ್ಕತೈ ಮಾಮ ಮಾಮ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹುಡುಗಿ ಸೊಯ್ ಸೊಯ್. ಗಿಚ್ಚ ಕುಣಿತಾಳೋ ಯಪ್ಪ ತಕ್ಕತೈ ಮಾಮ ಮಾಮ ಅಂತ ಬಡ್ಕತಾಳ ಮೈಗೆ ಮೈ, ಎತ್ತ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹುಡುಗಿ ಸೊಯ್ ಸೊಯ್.
ಗದಲದಾಗ ಬಂದು ಸೆಕ್ಕಿದೆ ಮಾವ, ಆಗುದು ಮೈ ಕೈ ನೋವ, ತಡೆಯಕ್ಕ ಆಗುದಿಲ್ಲ ನೋವ. ಗದಲದಾಗ ಬಂದು ಸಿಕ್ಕಿದೆ ಮಾವ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ.
ನಾ ಮೆಸಾಕ ಹೊಂಟೀನಿ ಎಮ್ಮೆ, ಈ ಹುಡುಗಿ ನನ್ನಿಕ್ಕಿ ಕರ್ತಾಳ್ರಿ ಕೆಮ್ಮೆ. ನಾ ಮೆಸಾಕ ಹೊಂಟೀನಿ ಎಮ್ಮೆ, ಕರ್ತಾಳ್ರಿ ನನ್ನಿಕ್ಕಿ ಕೆಮ್ಮೆ. ಕೊಡ್ತೀನಿ ನಾ ಚುಮ್ಮೆ ಬೈದರ ಬೈಲಿ ನಿಮ್ಮಮ್ಮಿ, ಕೊಡ್ತೀನಿ ನಾ ಚುಮ್ಮೆ ಬೈದರ ಬೈಲಿ ನಿಮ್ಮಮ್ಮಿ. ಮೊನ್ನೆ ಶಿವಪ್ಪನ ಸಂಧ್ಯಾಗ ಕಳಿಸೀನಿ ಗುಮ್ಮೆ.
ಗುಮ್ಮಿ ಒಂದ್ ಕೊಡ ಏನು ಗುಮ್ಮತಿ ಬಾಚು ನಿಂತವ್ರು ಬ್ಯಾಡ ಅನ್ನಕಂತಾರ.
ಹ್ಞೂ ಏ
ಬೀಡ್ಲೋ ಏನ್ ಹಂಗ ಹಾಡ್ಲೋ?
ಯಾರು ಎಬ್ಸ
ಹಾಡ್ಲೆ ಮಾಮ ಹಾಡನಕತ್ತ, ನಾ ಹಾಡ್ತೀನಿ ಕೇಳ.
ಯಾರು ಎಬ್ಸ.
ನೀ ಆಡಕ ಬರವಲ್ಲಿ ನಮ್ಮ ಹಲಿಯ ಮೆಟ್ಟಿಗೆ ಬಳಿ ಕುಂತ ನೋಡಕತ್ತಿ ಮನಿ ಮುಂದಿನ ಕಟ್ಟಿಗೆ ನೀ ಆಡಕ ಬರವಲ್ಲಿ ಮಾರಿಯ ಮೆಟ್ಟಿಗೆ ಬಳಿ ಕುಂತ ನೋಡಕತ್ತಿ ಮನಿ ಮುಂದಿನ ಕಟ್ಟಿಗೆ ಹೊಂಟಿದೆ ಕಾಲೇಜಿಗೆ ಬರವಲ್ಲಿ ಮನಿ ಕಡೆಗೆ, ಹೊಂಟಿದೆ ಕಾಲೇಜಿಗೆ ಬರವಲ್ಲಿ ಮನಿ ಕಡೆಗೆ, ಮಾವ ಬರವಲ್ಲಿ ಮನಿ ಕಡೆಗೆ.
ವಾವ್.
ನಮ್ಮ ಸಣ್ಣನ ಬೋಂಡಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದಾದರ ದಣಿಗಳ ಕೋಣ ಹಿಡಿಯ.
ಹುಡುಗೆಲ್ಲ ಬಾಳ ಕುಡಿತೈತಿ, ಆದ್ರ ಈ ಡ್ರೆಸ್ ಮ್ಯಾಚ್ ಆಗಲಿಕ್ಕೀಗ ಹೆಂಗ ಹೇಳೇನು? ಹೂವಿನ ಪರಕಾರ ಗುಲಾಬಿ ಜಂಪಾರ ಹಾಕಿ ಮುತ್ತಿನ ಹಾರ ಅಗತ್ಯಾಗ ನೀ ಬಂದ್ರ, ಸಿಕ್ಕಲಾರ್ದ ಹೋದ ಹುಡುಗಿ ನಿನ್ನ ಮ್ಯಾಲೆ ನಜರ, ನೋಡಿದವರ ಬಾಯಾಗ ನೀರ ಬಾರಿ ನೀ ಫಿಗರ. ಹೂವಿನ ಪರಕಾರ ನಿನ್ನ ಗುಲಾಬಿ ಜಂಪಾರ ಹಾಕಿ ಮುತ್ತಿನ ಹಾರ ಅಗತ್ಯಾಗ ನೀ ಬಂದ್ರ.
ಹೂವಿನ ಪ್ರಕಾರ ಹಾಕ್ಲಿಕ್ಕೆ ಏನೈತಿ? ಹೂ ಮರಕ್ ಬಂದಿನ ಅಣ್ಣ. ಹೂ ಬೇಕೇನ್ರಿ? ಹೂ ಇವ್ಯಾವ ಹೂ? ಎದ್ರ ಹೂ ಇವು? ಚೆಂಡು ಹೂ ಎಲ್ಲ ಇವು ಫಸ್ಟ್ನೇ ಮುಗಿಸ್ಬಿಟ್ಟು ಬಿಟ್ಟಾರ ಇವು ಎಲ್ಲ. ಇವು ಮಲ್ಲಿಗೆ ಹೂ ಮತ್ತ ಗುಲಾಬಿ ಹೂ. ಹೌದಲ್ಲ? ಮುದುಕ್ಯಾರಿಗೆ ಆದ್ರ ಐದು ರೂಪಾಯಿ, ಇಲ್ಲ ಇಲ್ಲ ಮುದುಕರಿಗೆ ಆದ್ರ ಐದು ರೂಪಾಯಿ, ಮುದುಕ್ಯಾರಿಗೆ ಆದ್ರ ಹತ್ತು ರೂಪಾಯಿ, ಹುಡುಗಿಯರಿಗೆ ಆದ್ರ ಹದಿನೈದು ರೂಪಾಯಿ. ಇನ್ನು ಹುಡುಗರಿಗೆ ಹಂಗ ಪುಕ್ಷಟ್ಟಿನ ಕೊಡ್ತೀನಿ ನಾ. ಯಾಕಂದ್ರ ನಾ ಮದುವೆ ಆಗು ಗಂಡ ಸಿಗು ಮಠ, ನಾ ಮದುವೆ ಆಗು ಮಠ ಯಾರ ಹುಡುಗರ ಕಡೆಯಿಂದ ರೊಕ್ಕ ತಗೊಳಲ್ಲ ಹರಕೆ ಹೊತ್ತಿ ಬಿಟ್ಟಿನಿ ನಾವು. ಬರ್ರಿ, ಯಾರಿಗೆ ಬೇಕು ಪುಟ್ಟ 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 ಬರ್ರಿ. ಇದೇನಪ್ಪ ಈ ಊರಾಗ ಯಾರೋ ಗಂಡಸೂರ ಇಲ್ಲನ? ಅದ್ರೇನ ಅವ ಒಬ್ಬ ಅದ, ನಾಳೆ ಇಬ್ಬರು ಅದಾರ. ಅಯ್ಯ, ಇಲ್ಲಿ ಯಾರೋ ದಾರಿ ಮೇಲೆ ನಿಂತಾಗ ಕಾಣ್ತೈತಿ, ಇವ್ನ್ ಕರೆದ್ರ ಆತು, ಕೇಳಿದ್ರು ಆತು. ಹಲೋ, ಎಕ್ಸ್ಕ್ಯೂಸ್ ಮೀ, ಜರಾ ಜಾರ ಜಾರಿ ಬಿಡಿದ್ರನು?
ಓಕೆ,
ಕಿವ್ಯಾಗ ಇಡ್ತೀನಿ ತಡಿ, ನನಗೆ ಬೇಕನು?
ಹೂ ಬೇಡ, ಹೂ ಕೊಡು.
ಈಗ ಚಂದ ಆತ್. ಏ ತಡಿ ಮಾಮ, ಇನ್ನೊಂದು ಹೂ ಕೊಡ್ತೀನಿ.
ಹೂವಿನಂತ ಅಲ್ಲ ಕೇಳಿಲ್ಲ, ಹೂ ಕೊಡು.
ಹ್ಮ್
ಹಂಗ ಹೂವಿನಂತ ಮನಸ್ಸು ಕೊಡ್ತೀಯೇನು?
ನನ್ನ ಬುಡಕ ಬಂದೆವು ಅಲ್ಲ, ಇವಂಗ ಮನಸ್ಸು ಕೊಟ್ರೆ ಮತ್ತೆ ಇವ್ರಿಗೇನು ಕೊಡ್ಲಿ?
ಅಯ್ಯೋ ಪರದೇಶಿ, ಇಲ್ಲೇ ನಿಂತೇನು? ಇಲ್ಲೇನ್ ಮಾಡಕತ್ತಿ?
ನಿನ್ ದಾರಿನ ಕಾಯಕತ್ತಿದ್ ನಾವು ಮಾರಾಯ.
ಯಾಕ ನಾನು ದಾರಿ ಯಾಕ ಯಾಕಂತಿ?
ಯಾಕನಕದೆ ಅಂತ ಹೇಳ್ತಿಲ್ಲ, ಮೊನ್ನೆ I love you ಅಂತಂದ ಹೇಳಿ ಹೋಗಿದ್ದಿ, ಡ್ಯಾನ್ಸ್ ಮಾಡಿದಿ ಮಾಡಿದ್ದಿ. ಅವನವ್ನು ಅವ್ನು ಹೇಳ್ತಿ ಹೇಳ್ತೀನಿ ನಿನಗ, ಹಗಲಲ್ಲಿ ಅವನವನು ಹೊಟ್ಟೆ ಕೂಳಿಲ್ಲ, ರಾತ್ರಿ ಮಕ್ಕೊಂಡ್ರೆ ಕಣ್ಣಿಗೆ ನಿದ್ದಿಲ್ಲ. ಅವನವನು ಅಪ್ಪಿ ತಪ್ಪಿ ಏನ್ರ ಒಂದ್ ಸ್ವಲ್ಪ ಕಣ್ಣಿಗೆ ನಿದ್ದೆ ಬಂತ ಅಂದ್ರ ಕೆಟ್ಟ ಕೆಟ್ಟ ಕನಸು ಎಂತ ಇಂತಿಂತ ಕನಸು ಬೀಳ್ತಾವ ಹೇಳಿನ. ಮ್ಯಾಗಿನ ಜೋಗದ ಗುಂಡಾಗಿಂತ ಜರ್ರನ ಇಬ್ರು ಕೂಡ ಜಾರ್ ಕೆಳಗೆ ಬಿದ್ದಂಗಾಗತ್ತ. ನೀರಾಕ ಬಿದ್ದು ನೋಡಿಲ್ಲ ತ್ಯಾವಿದ್ದು ಮಾರಿ ನನ್ನ ಮುಖ ನೀನೆಕ್ಕು, ನಿನ್ನ ಮುಖ ನಾನೆಕ್ಕು. ಹಿಂಗಾಗಿ ಅವನವನು ಎದ್ದು ನಿಂತ ಬದ್ದನ ನೋಡ್ತೀನಿ, ಅವನವನು ಕಾಕದ ಮ್ಯಾಗಿಂತ ತೆಳಗ್ ಬಿದ್ದಿದ್ದೆ. ಕಟ್ಟಿ ಹಾಕಿದ ನಾಯಿ ಕುನ್ನಿ ಮಾರಿ ಲೊಚ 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 ನೆಕ್ಕಿ ಬಿಟ್ಟಿತ್ತು. ಹಂಗ ಅವನವನು ನಾಯಿ ಗುಟಕ್ ಮಾರಿ ನೆಕ್ಕಿಸ್ಕೊಬಿಡ್ದು, ಏನೇ ಹಾಕಲಿ ನನ್ನ ಕನಸು ನನಸಾಗತ್ತೋ ಏನಾಗತ್ತೋ ನೋಡೋಣ, ಈ ಹುಡುಗಿ ಕೇಳೇ ಬಿಡೋಣ ಅಂತಂದು ಆತ್ ನೀನು ದಾರಿನ ಕಾಯಕತ್ತಿದ್ದೆ ಹುಡುಗಿ, ನೀನು ನನ್ನ ಪ್ರೀತಿಸ್ತೇವಿಲ್ಲ ಅಂತಂದು ನೋಡ್ಬೇಕಂತ ಕಾಯ್ಕೊತ ನಿಂತೀನಿ.
ಹಂಗಾದ್ರ ನೀನು ಲವ್ ಮಾಡಕತ್ತಿ ಅಂದಂಗಾತು.
ಕೇಳ್ತೀಯ ನೀನು ನನ್ನ ಗುಟಕ್ ಡ್ಯಾನ್ಸ್ ಮಾಡೀನಿ ಮಾಡೀನಿ ಸತ್ಯಾನಾಶ. ಅವನವನು ಅವ್ನು ಹೇಳ್ತಿ ಬಾಳವಿಲ್ಲ ಬಗಸಿಲ್ಲ, ಹೊಲ್ದಾಗ ಅವನವನು ಕಡ್ಲಿಕ್ಕೆ ತಲೆ ಹೋಗೋದಿನಿ, ನಮ್ಮವ್ವ ಕಾಲು ಕಾಲ ಮರಿಲಿ ಹೊಡೆದಾಳನ್ನ, ಅಷ್ಟಾದ್ರೂ ಒಟ್ಟ ಕವರ್ ಇಲ್ಲ ನನಗೆ. ನಿಂದ ನೆನಪು ನಿಂದ ಗುಂಗು, ಇಂಥದ್ರಾಗ ನೀನು ಲವ್ ಮಾಡಕತ್ತೀಯ ಅಂತ ಕೇಳ್ತೀಯ? ಒಂದ ಮಾತನಾಗ ಹೇಳ ನಿನಗ.
ಒಂದ ಮಾತು ಹೇಳು ನೋಡ.
ನೋಡ್ಪಾರು, ನಿನ್ನ ರೂಪಕ್ಕೆ ಮನಸೋತು ಮಾತಿಗೆ ಮರಳಾಗಿ ನನ್ನ ಅಂತರಂಗದ ಅಂತಃಪುರದಲ್ಲಿ ನಿನಗೊಂದು ಗುಡಿ ಕಟ್ಟಿರುವೆ.
ಹಾ,
ನನ್ನ ಬಾಳಿಗೆ ಬೆಳದಿಂಗಳಾಗಿ ಬರುವೆಯ ನನ್ನ ಪ್ರೇಮದ ಸುದೆ.
ಚಂದ್ರ ಭೂಮಿ ಸುತ್ತ ಸುತ್ತಿದ್ರ ಭೂಮಿ ಸೂರ್ಯನ ಸುತ್ತ ಸುತ್ತ ಸುತ್ತತೈತಿ. ಹಂಗ ನಾನು ನಿನ್ನ ಹೃದಯ ತುಂಬ ಸುತ್ತತೀನಿ ಮಾಮ.
ಹವಳದಂತ ಹವಳದಂತ ತುಟಿಯವಳೆ ಹೊಳೆಯುವ ಕಣ್ಣವಳೆ, ಹವಳದಂತ ತುಟಿಯವಳೆ ಹೊಳೆಯುವ ಕಣ್ಣವಳೆ, ಮನದಲ್ಲಿ ಬಂದವಳೆ, ನನ್ನ ಹೃದಯ ಸಿಂಹಾಸನವನ್ನು ಏರಿದವಳೆ, ನನ್ನ ಮೇಲೆ ಕರುಣೆ ತೋರೆ, ನನ್ನ ಒಲವೇ ಬಾರೆ ನನ್ನ ಚೆಲುವೆ.
ಪರದೇಶಿ, ನೀನು ಮಾಡಿದೆಲ್ಲ ನನ್ನ ಮನಸ್ಸು ಘಾಸಿ. ಮಾಮ, ಪ್ರೀತಿಯಿಂದ ಕರೆಸಿ ನಾ ಬರುವೆ ಹೂ ಹಾಸಿ.
ನೀನು ಹೀಗೇನು ಸಹಕರಿಸ್ತೀಯಲ್ಲ, ಹಿಂಗ ನನಗೊಂದು ವರ್ಷ ಸಹಕರಿಸು, ವರ್ಷ ತುಂಬುದ್ರೊಳಗ ನಿನ್ನ ಕೈಯಾಗ ಕೊಡ್ತೀನಿ ಒಂದು ಕೂಸು.
ಹ, ಈಗ ನಾನು ಕುಣಸ, ಆಮೇಲೆ ಮಂತ್ರ ಎರಸ, ಆಮೇಲೆ ಆಗತ್ತೆ ನನಗೆ ಫುಲ್ ಹುರುಪ.
ಮಂಚ ಏರ್ಸಿದ್ರೆ ನಾನು ಇಬ್ಬರ ನೋಡ್ತೀವಿ, ಅಲ್ಲಿ ಸೊಗಸಾಗತ್ತಿಲ್ಲ ಅಂತಲ್ಲ. ಆದ್ರ ಇಲ್ಲೊಂದು ಮಾಡೋ ಡಿಸ್ಕೋ ಡ್ಯಾನ್ಸ್ ಕುಂತ ಜನ ನೋಡ್ಲಿ ಒಂದು ತಾಸು.
ಪುಗ್ಸಟ್ಟಿ ನೋಡಕ್ ಬರ್ತಾರ ಅವ್ರು.